ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ಅವರು ಇತ್ತೀಚೆಗೆ ಪತ್ರಿಕಾಗೋಷ್ಠಿ ನಡೆಸಿ ಆರೋಪಗಳ ಸುರಿಮಳೆ ಮಾಡಿದ್ದರು. ಈ ಸಂಬಂಧ ಇಂದು ನಾಗಮಂಗಲ ಜೆಡಿಎಸ್ ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷ ಚನ್ನಪ್ಪರವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಗಂಗಾಧರ್ ಮತ್ತು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ಕಾಂಗ್ರೆಸ್ ಅಧ್ಯಕ್ಷರಾದಂಥ ಗಂಗಾಧರ್ ಅವರು ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂಥ ಮತ್ತು ನಮ್ಮ ಪಕ್ಷದ ನಾಯಕರಾದಂಥ ಸುರೇಶ್ ಗೌಡರ ಬಗ್ಗೆ ಕೆಲವು ಮಿಥ್ಯ ಆರೋಪಗಳನ್ನು ಮಾಡಿದ್ದಾರೆ. ಆ ಮಿಥ್ಯ ಆರೋಪಕ್ಕೆ ನಾವಿವತ್ತು ತಾಲೂಕು ಜೆಡಿಎಸ್ ಘಟಕದ ವತಿಯಿಂದ ಮತ್ತು ರಾಜ್ಯ ಜೆಡಿಎಸ್ ವಕ್ತಾರರ ಘಟಕದ ವತಿಯಿಂದ ಇವತ್ತು ಸ್ಪಷ್ಟೀಕರಣವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ರಾಜ್ಯ ಜೆಡಿಎಸ್ ಪಕ್ಷದ ವಕ್ತಾರ ಮತ್ತು ವಕೀಲ ಹಡೇನಹಳ್ಳಿ ಉಮೇಶ್ ಮಾತನಾಡಿ, ಮಾಜಿ ಶಾಸಕ ಸುರೇಶ್ ಗೌಡ ಅವರ ವಿರುದ್ಧ ಮಾತನಾಡಬೇಕಾದರೆ ಮೊದಲು ನಿಮಗೆ ನೈತಿಕತೆ ಇರಬೇಕೆಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಮೈಶುಗರ್ ಕಾರ್ಖಾನೆಯನ್ನ ಲೂಟಿಗೆ ಇಟ್ಟುಕೊಂಡಿದ್ದೀರಿ. ಶಾಲೆಗೆ ಮರುಜೀವ ಕೊಡಲು ಎಚ್ ಡಿ ಕುಮಾರಸ್ವಾಮಿಯವರೇ ಬರಬೇಕಾಗಿತ್ತು. ನಿಮ್ಮನ್ನ ಗೆಲ್ಲಿಸಿರುವ ಜನರು ಬಹಳ ನೊಂದಿದ್ದಾರೆ.
ಪ್ರಾರಂಭದಲ್ಲಿ ಒಂದು ಕಾರ್ ಕೊಡ್ಲಿವಲ್ರಿ ನೀವು? ನಿಮ್ಮ ರಾಜ್ಯಾಡಳಿತ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಏನ್ ಕೆಲಸ ಮಾಡಿದೆ ನಿಮ್ಮ? ಇದೇ ತರ ನಡ್ಸ್ಕೊಳ್ಳೋದು ನಿಮ್ಮ ರಾಜ್ಯದ ಮಂತ್ರಿಯನ್ನ, ಕೇಂದ್ರದ ಮಂತ್ರಿಯನ್ನ? ಆಯ್ತು ಸ್ವಾಮಿ, ಎಷ್ಟು ಎಕರೆ ನೀವು ಭೂಮಿಯನ್ನ ರಿಸರ್ವ್ ಆಗಿ ಇಟ್ಟಿದ್ದೀರಾ? ಕೊಡಿ, ನಮ್ಗೆ ಮಾಹಿತಿ ಕೊಡಿ ಸ್ವಾಮಿ. ನಾವು ಈ ತಾಲೂಕಲ್ಲಿ 50 ಎಕರೆನ ಇದಕ್ಕೆ ಅಭಿವೃದ್ಧಿಗೆ, ಕೈಗಾರಿಕೆಗೆ ರಿಸರ್ವ್ ಆಗಿ ಇಟ್ಟಿದ್ದೀವಿ. ಕುಮಾರಣ್ಣನವರೇ, ನೀವು ಬಂದು ಈ ಕೈಗಾರಿಕೆಯನ್ನು ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವ ಶಾಸಕ ಕೇಳಿದ್ದೀರಿ? ನೀವು ನಮ್ಮನ್ನ ನಾಯಕರನ್ನ ಮಂಗನ್ ಮಾಡಬೇಡಿ, ಕತೆ ಹೇಳ್ತೀರಾ ಅಂತ ಹೇಳ್ತೀರಾ. ಇವತ್ತು ಕುಮಾರಣ್ಣವ್ರು ಬರಲಿಲ್ಲ ಅಂದ್ರೆ ಮೈಶುಗರು ಅಲ್ಲಿನ ಸ್ಕೂಲು ಬಾಗಿಲು ಮುಚ್ಚಬೇಕಾದಂಥ ಪರಿಸ್ಥಿತಿ ಬಂತು. ಇವತ್ತು ಮೈಶುಗರ್ನ ಗಂಗಾಧರ್ ಅವರೇ ದುಡ್ಡು ಹೊಡೆಯ ಲೋಟಿ ಹೊಡೆಯಕ್ಕೆ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ನೀವೆಲ್ಲ ಸುಳ್ಳು ಸುಳ್ಳು ಲೆಕ್ಕ ಕೊಟ್ಕೊಂಡು. ಆ ಕೆಲಸನ ನಾವು ಮಾಡಿಲ್ಲ. ಯಾವ ರೈತರು ಕಣ್ಣೀರು ಓಡಿಸಿದ್ರಿ? ರಾಜ್ಯದಲ್ಲೇ ಎಸ್ಪೆಷಲಿ ಮಂಡ್ಯದಲ್ಲಿ 200 ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡ್ರು ಕಳೆದ ನಿಮ್ಮ ಸಚಿವರ ಅವಧಿಯಲ್ಲಿ, ನಿಮ್ಮ ಸಿದ್ದರಾಮಯ್ಯನವರ ಅವಧಿಯಲ್ಲಿ. ಬಂದ್ರ ಕಣ್ಣೀರು ಒರೆಸಿದ ಯಾರು? ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವರು, ದೇವೇಗೌಡರು, ನಮ್ಮ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು. ಇದು ನನ್ನ ನಿಮ್ಮ ಮನಗಾಣಬೇಕು. ಆಯ್ತು, ನಮ್ಮ KIADB Nagamangala taluk ಇದೇನ್ ಮಾಡಿದ್ರಿ ಕತೆನ? ನೀವು ರಾಜಕೀಯ ಕೆಸರೇ ಚಾಟ್ ಆಡ್ಕೊಂಡು ಇವತ್ತು ಅಲ್ಲಿ ಒಂದು ಒಳ್ಳೆ ಕೈಗಾರಿಕೆ ಆಯ್ತಿತ್ತು. ಸಚಿವ ಚಲುವರಾಯಸ್ವಾಮಿ ಅವರೇ, ಈ ಮೂಲಕ ಮತ್ತೊಮ್ಮೆ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಬಡಗುಡಮ್ಮನ ದೇವಸ್ಥಾನದ ಹತ್ರ ನೀವು ಚುನಾವಣಾ ಪೂರ್ವವಾಗಿ ಏನಂತ ಕೇಳಿದ್ರಿ? ಅದು ಕಣ್ಣೀರು ಹಾಕೊಂಡು ದಯಮಾಡಿ ನನಗೆ ಇದೊಂದ್ಸಲ ಅವಕಾಶ ಮಾಡ್ಕೊಡಿ, ರಸ್ತೆಗಳ ಗುಂಡಿಗಳನ್ನ ನೋಡಕ್ಕಾಯ್ತಾ ಇಲ್ಲ. ಏನ್ರಿ ನಿಮ್ಮ ನಟನೆ? ಮಾಡ್ರಿ, ಮುಚ್ಚಿರಿ, ಗುಂಡಿ ಮುಚ್ಚಿರಿ ತಾಲೂಕು.
ಪ್ರಸ್ತುತ ಚುನಾವಣೆ ನಡೆದರೆ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಧೂಳಿಪಟವಾಗುತ್ತದೆ. ಜಿಲ್ಲೆಯಲ್ಲಿ ನಡೆದ ಸಹಕಾರ ಸಂಘಗಳ ಚುನಾವಣೆಯು ಅನ್ಯ ಮಾರ್ಗದಲ್ಲಿ ಗೆದ್ದಿದ್ದೇವೆ ಎಂಬುದನ್ನು ಮರೆಯಬೇಡಿ.
ಏನಂತ ಮಾತಾಡಿದ್ದೀರಾ? ಸುರೇಶ್ ಗೌಡ ಇದೇ ತರ ಮಾತಾಡಿ ಮಾನನಷ್ಟ ಮೊಕದ್ದಮೆಯನ್ನು ರಾಜಿ ಮಾಡ್ಕೊಂಡ್ರು ಅಂತೇಳಿ. ಅದು ಹೈಕೋರ್ಟ್ನಲ್ಲ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆಗಿರೋದು. ನಿಮ್ಮ ಕೇಸು ಸ್ಟ್ರಾಂಗ್ ಇದ್ರೆ ನೀವ್ ಯಾಕೆ ವಾಪಸ್ ತಗೋತಿದ್ರಿ? ನಾವೇ ನಿಮ್ಮನ್ನು ಕೇಳಿದ್ವೇನ್ರಿ ರಾಜಿ ಮಾಡ್ಕೊಳ್ಳಿ ಅಂತ? ನ್ಯಾಯಾಲಯದ ಆದೇಶದ ಮೇರೆಗೆ, ವಕೀಲರ ಹಿತಾಸಕ್ತಿಯ ಮೇರೆಗೆ, ಸಾರ್ವಜನಿಕ ಜೀವನದಲ್ಲಿರೋರು ಎಲ್ಲರೂ ರಾಜೀನಾಮೆಯಲ್ಲಿ ಇರ್ತೀರಿ, ಸೌಹಾರ್ದತೆ ಹೋಗಿ ಅಂತ ನ್ಯಾಯಾಲಯ ಹೇಳಿದ್ಕೆ ನಿಮ್ಮ ವಕೀಲರು ಮತ್ತು ನಮ್ಮ ವಕೀಲರು ಪರಸ್ಪರ ಒಪ್ಪಿ ಮೆಮೊ ಹಾಕಿದ್ದೀವಿ. ಅದನ್ನೇ ನೀವು ಸುರೇಶ್ ಗೌಡ ರಾಜಿ ಮಾಡ್ಕೊಂಬಿಟ್ರು ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದೀರಾ. ನಿಮ್ಮ ಮಿನಿಸ್ಟರ್ ಕೇಸು ಸ್ಟ್ರಾಂಗ್ ಇದ್ದಿದ್ರೆ, ಗೆಲ್ತೀನಿ ಅಂತ 100% ಖಾತ್ರಿ ಇದ್ರೆ ನೀವು ಯಾಕೆ ವಾಪಸ್ ತಗೋತಿದ್ರಿ? ನಿಮಗೆ ಗೊತ್ತಿತ್ತು ಈ ಮಾನನಷ್ಟ ಮೊಕದ್ದಮೆ ನಿಲ್ಲಕ್ಕಲ್ಲ ಅಂತ. ಈ ಥರ ನೀವು ನಾಗಮಂಗಲದಲ್ಲಿ ಜೆಡಿಎಸ್ ಕಾರ್ಯಕರ್ತರನ್ನ, ಜೆಡಿಎಸ್ ಮುಖಂಡರನ್ನ ಬಾಯಿ ಮುಚ್ಚೋ ಕೆಲಸವನ್ನ ಮಾಡಕ್ ಹೋಗಬೇಡಿ. ಈಗಾಗಲೇ ನಿಮ್ಮ ಪಕ್ಷ ಇಡೀ ರಾಷ್ಟ್ರದಲ್ಲಿ ಕೇವಲ 3 ರಾಜ್ಯದಲ್ಲಿದೆ. ಇನ್ನು ಮುಂದಿನ ಚುನಾವಣೆಗಳಲ್ಲಿ ನಿಮ್ಮ ಪಕ್ಷ ಸರ್ವನಾಶ ಆಗ್ತಾ ಇದೆ, ವಿನಾಶದ ಅಂಚನ್ನು ತಲುಪಿದೆ, ಕಾಂಗ್ರೆಸ್ ಹುಡುಕುವಂತ ಸಂದರ್ಭ ಬಂದಿದೆ. ಹಾಗಾಗಿ ನಿಮಗೆ ಅಷ್ಟೊಂದು ಆತ್ಮವಿಶ್ವಾಸ ಇದ್ದರೆ ಬನ್ನಿ ನಮ್ಮ ಮಾಜಿ ಶಾಸಕರ ವಿರುದ್ಧ ಇವತ್ತು ನೀವು ನಿಮ್ಮ ಎಲ್ಲ ಶಾಸಕರ ರಾಜೀನಾಮೆ ಕೊಡಿಸಿ, ಮಂಡ್ಯದ ಚುನಾವಣೆ ನಡೆಸಿ, ನಾವು ಹೇಳ್ತೀವಿ ಅವಾಗ ಯಾರು ಗೆಲ್ತಾರೆ ಅಂತ. ನಾವು ಸಿದ್ಧ ಇದ್ದೀವಿ. ಆಗುತ್ತೆ ನಿಮ್ಮ ಕೈಲೇ? ಜನಾಭಿಪ್ರಾಯ 2028ರ ವೇಳೆಗೆ ಕಾಂಗ್ರೆಸ್ ಸಂಪೂರ್ಣವಾಗಿ ಜನರಿಂದ ಕಣ್ಮರೆಯಾಗುವಂಥ ಸಂದರ್ಭ ಬರ್ತದೆ. ಹಾಗಾಗಿ ಗಂಗಾಧರ್ ಅವರೇ, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಚನ್ನಪ್ಪಣ್ಣನವರಿರ್ಬೋದು, ನಮ್ಮ ರಾಜ್ಯ ಮತ್ತೊಬ್ಬ ವಕ್ತಾರರಾದಂಥ
ಸುರೇಶ್ ಗೌಡ ಅವರು ಶಾಸಕರಾಗಿದ್ದ ಅವಧಿಯಲ್ಲಿ 600ಕ್ಕೂ ಹೆಚ್ಚು ಹಳ್ಳಿಗಳು ಅಭಿವೃದ್ಧಿಯನ್ನು ಕಂಡಿವೆ. ಸುರೇಶ್ ಗೌಡರವರು ತಂದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿದ ಕೀರ್ತಿ ಕೃಷಿ ಸಚಿವರಿಗೆ ಸಲ್ಲುತ್ತದೆ.
ಗ್ರಾಂಟ್ ಯಾವುದು, MP grant ಯಾವುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ನಾಗಮಂಗಲಕ್ಕೆ ಸಮಗ್ರ ನೀರಾವರಿಯನ್ನು ತಂದಿದ್ರೆ ಅದು ಮಾಜಿ ಶಾಸಕರಾದಂಥ ಸುರೇಶ್ ಗೌಡರ ಅವಧಿಯಲ್ಲಿ ಅಂತ ಹೇಳ್ತೀವಿ. ಉದಾಹರಣೆಗೆ KRS ಇಂದ ನಮ್ಮ ಒಣಕೆರೆ ಗ್ರಾಮಕ್ಕಿರ್ಬೋದು, ಹೋಬಳಿಗೆ, ದೇವಲಾಪುರ ಹೋಬಳಿಗಿರ್ಬೋದು, ಕಸ್ಬಾ ಹೋಬಳಿಗಿರ್ಬೋದು, ಬೆಳ್ಳೂರಿನ ಅರ್ಧ ಭಾಗದ ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರಿನ ಯೋಜನೆಯನ್ನ ಕುಮಾರಣ್ಣವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮಂಜೂರು ಮಾಡಿರುವಂಥವನ್ನ ಆ ಸುರೇಶ್ ಗೌಡರ ಅವಧಿಯಲ್ಲಿ ಆಗಿರುವಂಥ ಕೆಲಸಗಳನ್ನು ನನ್ನವು ಅಂತ ಹೇಳ್ತಿರಲ್ಲ, ಇದೆಂತ ರಾಜಕೀಯ ವಿಪರ್ಯಾಸ. ಅದಲ್ಲದೆ ನಿಮ್ಗೆ ಇವತ್ತು ನಾಗಮಂಗಲದಲ್ಲಿ ನೀವು ಸಚಿವರಾಗಿ ಏನ್ ಮಾಡಬೇಕಾಗಿತ್ತು? ಸಮಗ್ರ ನೀರಾವರಿ ಯೋಜನೆ ತರಬೇಕಾಗಿತ್ತು. ಕುಮಾರಣ್ಣನ ಸರ್ಕಾರದಲ್ಲಿ ನೀವು ಮಂತ್ರಿ ಆಗಿದ್ರಿ 20 ತಿಂಗಳು, ಸಾರಿಗೆ ಸಚಿವರಾಗಿದ್ರಿ, ಆರೋಗ್ಯ ಸಚಿವರಾಗಿದ್ರಿ. ನಿಮ್ಗೆ ನಾಗಮಂಗಲ ಕನಸೇ ಇರಲಿಲ್ವಾ ನಿಮ್ಗೆ? ನೋಡಿ, ಗೂಡೆ ವಸೂಲಿ ಏತ ನೀರಾವರಿ ಕಾಮಗಾರಿಯನ್ನ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಮತ್ತೆ ನಾರಾಯಣಗೌಡರು ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ದರು. ಅವರ ನೇತೃತ್ವದಲ್ಲಿ ನಮ್ಮ ನಾಯಕರಾದಂಥ ಸುರೇಶ್ ಗೌಡರು 2014, 13-14ರಲ್ಲಿ ಒಬ್ಬ ಮಾಜಿ ಇಂಜಿನಿಯರು, ಪಾಪ ಅವರು ನಮ್ಮ ತಾಲೂಕಿನ ಮಾಯಗಾನಹಳ್ಳಿಯವರು, ಅವ್ರ ಮುಖಾಂತರ ಒಂದು ಪತ್ರ ಶಿಫಾರಸನ್ನು ತಗೊಂಡು ಇದನ್ನ ಮಂಜೂರಿ ತಗೊಂಡ್ಬರ್ತಾರೆ. 18ರಲ್ಲಿ 2018ರಲ್ಲಿ ಈ ಯೋಜನೆಯನ್ನು ಉದ್ಘಾಟನೆ ಮಾಡ್ತಾರೆ. ಆದರೆ ಅದನ್ನು ನೀವು ನಾನೇ ಉದ್ಘಾಟನೆ ಮಾಡಿದೆ ಅಂತ ಹೇಳಿ, ನಾನೇ ತಂದಿರೋದು ಅಂತ ಹೇಳಿ ನೀವು 2000 ಅಂದರೆ ನಮ್ಮ ಶಾಸಕರ ಅವಧಿಯನ್ನು ಮೀರಿದ ನಂತರ ಅದನ್ನು ನೀವು ಉದ್ಘಾಟನೆ ಮಾಡಿ ನೀವು ಹೆಸರನ್ನು ಪಡ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ.
ನೀರು ತಂದ ಭಗೀರಥ ನಮ್ಮ ಮಾಜಿ ಶಾಸಕ ಸುರೇಶ್ ಗೌಡ ಎಂಬುದನ್ನು ಮರೆಯಬೇಡಿ. ಮಾಜಿ ಶಾಸಕ ಸುರೇಶ್ ಗೌಡ ಅವರ ವಿರುದ್ಧ ಹೂಡಿದ್ದ ಸುಳ್ಳು ಮೊಕದ್ದಮೆಗೆ ತಿರುಳಿಲ್ಲ ಎಂಬ ಕಾರಣಕ್ಕೆ ಅದನ್ನು ಹಿಂಪಡೆದಿದ್ದು, ನೀವು ನಮ್ಮ ನಾಯಕರು ರಾಜಿಯಾಗಿಲ್ಲ ಎಂಬುದು ನಿಮ್ಮ ಗಮನಕ್ಕೆ ಒಮ್ಮೆ ನಾಗಮಂಗಲದಲ್ಲಿ ಬಂದು ಮಾಜಿ ಶಾಸಕ ಸುರೇಶ್ ಗೌಡ ಅವರ ಕಾರ್ಯವೈಖರಿಯ ಬಗ್ಗೆ ಗ್ರಾಮೀಣ ಪ್ರದೇಶದಲ್ಲಿ ವಿಚಾರಿಸಿ ನಿಮಗೆ ಅರಿವಾಗುತ್ತದೆ. ಸುಖಾಸುಮ್ಮನೆ ಆರೋಪ ಮಾಡುತ್ತಾ ನಿಮ್ಮ ಮರ್ಯಾದೆಯನ್ನು ಕಳೆದುಕೊಳ್ಳಬೇಡಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಕಿಡಿಕಾರಿದರು.
ITI college ಇದ್ದಾವೆ, ಡಿಗ್ರಿ ಕಾಲೇಜ್ ಇದೆ, ಇವತ್ತು ಆಯುರ್ವೇದಿಕ್ ಕಾಲೇಜ್ ಇದೆ. ಇವತ್ತು ತಾಲೂಕಿನಲ್ಲಿರುವಂಥ ಕದಬಳ್ಳಿಯಲ್ಲಿರುವಂಥ ಮೊರಾರ್ಜಿ ವಸತಿ ಶಾಲೆ ಇರ್ಬೋದು, ಕೋಟೆಬೆಟ್ಟದಲ್ಲಿರುವಂಥ ಮೊರಾರ್ಜಿ ವಸತಿ ಶಾಲೆ ಇರ್ಬೋದು, ಒಣಕೆರೆಯಲ್ಲಿರ್ಬೋದು, ತಾಲೂಕಿನ ಎಲ್ಲ ಶಾಲೆಗಳನ್ನು ತಂದಿದ್ದು ಯಾರು? ಸುರೇಶ್ ಗೌಡರು. ಒಬ್ಬ ಶಾಸಕನಾಗಿ ತನ್ನ ಬದ್ಧತೆಯನ್ನು ಮೆರೆದಿದ್ದಾರೆ. ಬಹುಶಃ ಇಷ್ಟೆಲ್ಲ ಅರಿವಿಲ್ದಲೇ ಗಂಗಾಧರ್ ಅವರು ಮಿಥ್ಯಾರೋಪವನ್ನು ಮಾಡಿದ್ದಾರೆ. ಆಮೇಲೆ ಕೆರೆಗಳ ತುಂಬಿಸುವಂಥ ಒಂದು ಕಾಯಕವನ್ನು ಮಾಡಿದ್ದಾರೆ. ದಡಗದ ಕೆರೆ ತುಂಬಿದೆ, ಕೊಪ್ಪ ಭಾಗದಲ್ಲಿ ದೇಶಹಳ್ಳಿ ಕೆರೆಗಳನ್ನು ತುಂಬಿಸಿ ಅಲ್ಲಿನ ಜನರಿಗೆ ಕುಡಿಯೋ ನೀರು ಅಲ್ಲದೆ ಜೊತೆಗೆ ಅಲ್ಲಿನ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಆ ಭಾಗದ ಜನ ಕೈ ಎತ್ತಿ ಮುಗಿತಿದ್ದಾರೆ. ಏನಂತ? ಅಪ್ಪ, ಈ ಪುಣ್ಯಾತ್ಮ ಭಗೀರಥ ಬಂದಿದ್ದಾರೆ. ನಾಗಮಂಗಲದ ಭಗೀರಥ ಅಂದ್ರೆ ಸುರೇಶ್ ಗೌಡರು ಹೊರತು ಇನ್ನಾರು ಅಲ್ಲ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಗಂಗಾಧರ್ ಅವರೇ, ನೀವು ಹೈಕೋರ್ಟಿನ ಕೇಸಿನ ಬಗ್ಗೆ ಗಂಗಾಧರ್ ಅವರು ಮತ್ತೊಂದು ಆರೋಪ ಮಾಡಿದ್ದಾರೆ. ಏನು ಅಂತಂದ್ರೆ, ನಾಗಮಂಗಲದ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಸುರೇಶ್ ಗೌಡರು ಲಭ್ಯ ಇರಲಿಲ್ಲ, ಕಾರ್ಯಕರ್ತರನ್ನ ಬೀದಿ ಬಿಟ್ಟಿದ್ದಾರೆ ಅಂತ ಹೇಳಿ. ನಮ್ಮ ಕಾರ್ಯಕರ್ತರು ಏನಾದ್ರು ಬಂದು ಮನೆ ಮಕ್ಕಳಿಗೆ ಬಂದಿದ್ದಾರೆ ಗಂಗಾಧರ್ ಅವರೇ, ನನ್ನ ತಪ್ಕೊಳ್ಳಿ, ನಮ್ಮನ್ನು ಮುದ್ದಾಡಿ ಅಂತ ಏನಾದ್ರು ಕೇಳ್ಕೊಂಡಿದ್ದಾರಾ? ಯಾವ JDS ಕಾರ್ಯಕರ್ತನು ಬಂದಿಲ್ಲ. ಕಳೆದ PLD ಬ್ಯಾಂಕಲ್ಲಿ APMC ಚುನಾವಣೆ, TAPC ಚುನಾವಣೆ ಏನು ಮಾಡಿದ್ರು ನೀವು? ನಿಮ್ಮ ಸಚಿವರು ಏನು ಮಾಡಿದ್ರು ಗೊತ್ತಾ ನೀವು? ನಿಮ್ಮ ಅಧಿಕಾರಿಗಳು ಏನು ಮಾಡಿದ್ರು ಗೊತ್ತಾ? ಷೇರುದಾರರನ್ನ ಯಾವುದೋ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಕಾರಣಗಳನ್ನು ಒಡ್ಡಿ ನಿಮ್ಮ ಇಷ್ಟ ಬಂದಂಗೆ ನೀವು ವಾರ್ಷಿಕ ಸಭೆಗಳನ್ನು ಮಾಡಿಕೊಂಡು ಅವರನ್ನ ಈ ಚುನಾವಣೆಯ ಹಕ್ಕಿನಿಂದ ವಂಚಿತರನ್ನಾಗಿ ಮಾಡಿದ್ದೀರಿ, ಮತದಾನದ ಹಕ್ಕಿನಿಂದ ವಂಚಿತವನ್ನ ಮಾಡಿದ್ದೀರಿ, ಮತದಾರರ ಪಟ್ಟಿಯಿಂದ ಅವರ ಹೆಸರನ್ನ ಕೈ ಬಿಟ್ಟಿದ್ದೀರಿ. ಈ ತರದ ಚುನಾವಣೆಯನ್ನ ನಾಗಮಂಗಲದಲ್ಲಿ ಸನ್ಮಾನ್ಯ ಚಲುವರಾಯಸ್ವಾಮಿಯವರು ಬಹಳ ಅನಾದಿ ಕಾಲದಿಂದ ಮಾಡಿ ಯಶಸ್ವಿಯಾಗಿದ್ದಾರೆ, ಬಹುಶಃ 99ರಿಂದ ಅಂತ ಹೇಳಿ ನಾನಾದ್ರೂ ಭಾವಿಸ್ತೀನಿ. ಇದಕ್ಕೆ ನಮ್ಮ ಹತ್ರ ಅನೇಕ ದಾಖಲೆಗಳಿದ್ದಾವೆ. ಈಗ ತಾಲೂಕಿನಲ್ಲಿರುವಂಥ ಅನೇಕ ಸೊಸೈಟಿಗಳನ್ನ ಮನ್ಮು ಚುನಾವಣೆ ಸಂದರ್ಭದಲ್ಲಿರ್ಬೋದು, ಇನ್ಯಾವುದೋ ಈಗ ಮಾಮೂಲಿ ಕೋಆಪರೇಟಿವ್ ಸೊಸೈಟಿ ಚುನಾವಣೆಗಳಿರ್ಬೋದು, ಅನೇಕ ಸೊಸೈಟಿಗಳು ಸೂಪರ್ ಸೀಡ್ ಮಾಡಿದ್ದಾರೆ. ಚಲುವರಾಯಸ್ವಾಮಿಯವರೇ, ಇದು ನಿಮ್ಮ ಗೆಲುವ? ಚುನಾವಣೆ ಅಂತಂದ್ರೆ ಅಲ್ಲಿ ಇಬ್ಬರು ಇರಬೇಕು, ಸ್ಪರ್ಧಿಗಳಿರ್ಬೇಕು. ನಿಮ್ಗೆ ಎದುರಾಳಿಗಳೇ ಇಲ್ಲಲ್ಲ ನೀವು ಮಾಡ್ಕೊಳ್ಳುವಂಥ ಚುನಾವಣೆ.
ಗೋಷ್ಠಿಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಚೆನ್ನಪ್ಪ, ಮಹಿಳಾಧ್ಯಕ್ಷೆ ಮೇನಕಾ, ನಾಗಮಂಗಲ ಒಕ್ಕಲಿಗರ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷ ನಾಗೇಶ್, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಮುಳುಕಟ್ಟೆ ಸಂತೋಷ್, ರಾಜ್ಯ ಜೆಡಿಎಸ್ ವಕ್ತಾರ ವಕೀಲ ಹರ್ಷ, ಮುಳುಕಟ್ಟೆ ಶಿವರಾಮಯ್ಯ ಮತ್ತು ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.